ಪೊಲೀಸ್ ಅಧಿಕಾರಿಯಾಗಿದ್ರು ಈಗ ಸಣ್ಣ ಗುಜರಾತಿ ಟಿಮ್ ಆರ್ ಗುಜರಾತಿ ಸೇಟುಗಳು ನಮ್ಮನ್ನ ಕೆಲಸದಿಂದ ಬಿಡಿಸ್ಬಿಟ್ಟು ತಮಿಳುನಾಡಲ್ಲಿ ಸಿ ಎಂ ಮಾಡ್ತೀನಿ ಅಂತ ಕರ್ಕೊಂಡೋಗ್ರು ಎಲ್ಲಿ ಎಲೆಕ್ಷನ್ ಹೋಲಿಸ್ಬಿಟ್ಟು ಫುಲ್ಲು ಬೇಸರ ಆಗ್ಬಿಟ್ಟಿದೆ ಜೀವನ ಸಾಕಾಗ್ಬಿಟ್ಟಿದೆ ಆದರೂ ಹೇಳ್ತಾ ಅವ್ರೆ ಪಕ್ಷದವರು ಮತ್ತೆ ಸಿ ಎಂ ಮಾಡ್ತಾರೆ ಅಂತ ಈ ಕಡೆ ವಿಜಯ್ ಬೇರೆ ಬಂದ್ಬಿಟ್ಟವೇ ಅದಕ್ಕೆ ನಾನು ಜಿ ಎಸ್ ಟಿ ವಿರುದ್ಧ ಪೆನ್ಸಿಲು ರಬ್ಬರು ಪೆನ್ನು ಎಲ್ಲಾದರೂ ವಿರುದ್ಧ ಜಿ ಎಸ್ ಟಿ ಆಗ್ತಿದೆ ಸೆಕೆಂಡ್ ಹ್ಯಾಂಡ್ ಕಾರ್ ಮಾಡಿದ್ರು ಜಿ ಎಸ್ ಟಿ ಕೊಡಬೇಕು ನಾಳೆ ದಿವಸ ನಮ್ದು ಏನಾದರೂ ಲಿವರ್ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡಿದ್ರು ಕೂಡ ಜಿ ಎಸ್ ಟಿ ಆಗ್ತಾಳೆ ಅದರ ವಿರುದ್ಧ ಆಮೇಲೆ ಐ ಪಿ ಎಸ್ ಕೆಲಸ ಮಾಡ್ಕೊಂಡು ಚಿಂಗಮ್ಮ ಅಂದ್ ಹೆಸರು ತಗೊಂಡಿದ್ದೆ ಕರ್ನಾಟಕದಲ್ಲಿ ಆದರೆ ಚಿಂಗಮ್ಮ ಬಬಲ್ ಮಾಡ್ಕೊಂಡ್ಬಿಟ್ರೆ ನಮಗೆ ತಮಿಳ್ನಾಡಲ್ಲಿ ಹ ಯಾವ ಪೆರಿಯಾರನ್ನು ಫಾಲೋ ಮಾಡಿದ್ರೆ ಆಪೋಸಿಟ್ ಆಗಿ ಹೋದೆ ಕಸ ಕಸಿದ್ರೆ ಈಗ ಹಂಗೋಸ್ಕರ ಸುಮ್ಮನೆ ಏನೋ ಒಂದು ಟೈಮ್ ಪಾಸ್ ಇದೆ ಸ್ವಲ್ಪ ಹೊತ್ತು ಆಫ್ ಮಾಡು ಆ ಈ ಜನಗಳನ್ನ ಗೋಬೆ ಮಾಡ್ಬೇಕಾರೆ ಗೊತ್ತಲ್ಲ ಮಾಡಲೇಬೇಕು ಮನೆ ನೋಡಿ ನಮ್ಮ ಆರ್ ಆರ್ ನಗರದ ನಮ್ದು ನಮ್ದು ಅಣ್ಣ ಇದ್ರಲ್ಲ ಅದು ನಾಯ್ಡು ಮುಂದಂತ ನಾಯ್ಡು ಮೊಟ್ಟ ಹೊಡ್ಸ್ಕೊಂಡು ಅದೆಲ್ಲ ಸ್ಕೆಚ್ ಚೆನ್ನಾಗಿತ್ತು ನಮ್ದು ಓಕೆ ಆಮೇಲೆ ರವಿ ಅಣ್ಣ ಚಿ ಟಿ ರವಿ ಅವರು ಅಷ್ಟೇ ಅಣ್ಣ ಈಗ ನಂದು ತಮಿಳುನಾಡು ಒಂದು ಡ್ರಾಮಾ ಏ ಕಟ್ ಮಾಡೋ ಕಟ್ ಮಾಡಿದ್ದಾನೆ ಇಲ್ಲ ಇಲ್ಲ ಕಟ್ ಮಾಡಿದ್ದೀನಿ ಕಟ್ ಮಾಡಿದ್ದೀನಿ ಸರ್ ಏನು ಕಟ್ ಮಾಡಿಲ್ಲ ಅಷ್ಟೇ ಅರಿಯಾಗಿ ರೆಕಾರ್ಡಿಂಗ್ ಮಾಡ್ಕೊಂತ ಇದ್ದೀನಿ ಆ ಈಗ ಅಣ್ಣಾಮಲೆ ಪ್ರೊಟೆಸ್ಟ್ ಮಾಡ್ರೆ ಇಲ್ಲ ಸ್ವರ್ಣಮಲೆ ಅದು ಅಣ್ಣಾಮಲೆ ಇದು ಸಣ್ಣ ಮಲೆ ಪ್ರೊಟೆಸ್ಟ್ ಮಳೆ